ಎಷ್ಟಲ್ಲ ಅಣ್ಣ ಇದು? ಅಲ್ಲ, 38,000. ಇವೆಲ್ಲ ಕೊಯ್ಯವು ನೋಡ್ರಿ, ಕೊಯ್ಯವು ಇವೆಲ್ಲ ಮಾರ್ಕೆಟ್ ಕೊಯ್ಯವು. ಒಂದೊಂದು
ಒಂದೊಂದ 6.5 ಹೇಳಿದ್ವಿ.
6,500 ರೂಪಾಯಿ ಒಂದೊಂದು. ಎಲ್ಲ ಕಟ್ಟಿಂಗಿಂದು 6,500 ರೂಪಾಯಿ ಅಂತ ನೋಡ್ರಿ. ಕೈಯವು ಇವು ಎಲ್ಲ ಕೊಯ್ಯವು. 25,000 ರೂಪಾಯಿ ಒಂದೊಂದು ಹೇಳು ಹಾಕೊಂತಾರೆ ನೋಡ್ರಿ. 25,000. ಕೊಯ್ಯವು ಎಲ್ಲ ಕೊಯ್ಯವು. ಅಣ್ಣ ಎಷ್ಟು ಹೇಳ್ಯ ಅಣ್ಣ? ಅಣ್ಣ ಎಷ್ಟು ಹೇಳ್ಯ ಇದು ಒಂದೊಂದು? ಹಾಂ, 26.5 ಒಂದೊಂದು. 26.5 ಒಂದೊಂದು. ಎಷ್ಟು ಹೇಳಿ ಅಣ್ಣ? ಎಷ್ಟು ಹೇಳ್ಯ? 18.5. 18.5 ಹಂಗೆ ಒಂದೊಂದು ಹೇಳ್ಯಾರ ಅಂತ ನೋಡ್ರಿ. ತರ ಇವತ್ತು ಇದೇ ಮಾಲ್ ಭಾಳ ಬಂದತ್ ನೋಡ್ರಿ ಈ ಥರದ್ದು. ಅಜಯ್, ಓ ಅಜಯ್, ಎಷ್ಟು ಹೇಳ್ಯ? ಹೆಂಗ್ ಹೇಳ್ಯ ವ್ಯಾಪಾರ? 48.
ಕಡೆ ಕೋಟ
ಅಣ್ಣ ಎಷ್ಟಲ್ಲ?
ಅವನ್ ದೊಡ್ಡ ಕಾಪಿ.
ಅಲ್ಲ ಎಷ್ಟು ಹೇಳ್ಯ? ಎಷ್ಟು ಹೇಳ್ಯ?
35,000 ಕೇಳ.
35. ನಾಲ್ಕಲ್ಲು 35,000 ಅಂತ. ಚೆನ್ನಾಗೈತೆ ಬಲ್ಮರಿ. ಅಣ್ಣ ಇವೆಲ್ಲ ನಿಮ್ಮವ? ಎಷ್ಟು ಹೇಳಿ ಅಣ್ಣ? ಎಷ್ಟು ಹೇಳಿರ ಒಂದೊಂದು?
ಒಂದೊಂದು 35,000 ಅಣ್ಣ.
35,000 ರೂಪಾಯಿ ಒಂದೊಂದು. 35,000 ರೂಪಾಯಿ ಒಂದೊಂದು ಹೇಳ್ಯಾರ ಅಂತ ನೋಡ್ರಿ. ಅಣ್ಣ ಎಷ್ಟು ಹೇಳಿರಿ ಇದು? 34.5. ಒಂಟೆ ಒಂಟೆ ಐತೆ ನೋಡ್ರಿ ಇಲ್ಲಿ
ಬಿಡು, ಒಂದೇ ಬಿಡ್ರಿ.
ವ್ಯವಹಾರ.
ಎರಡು ಕೊಡ್ಬೇಕಂತ ಏನಿಲ್ಲ ಅಣ್ಣ, ಯಾವ್ದು ಕಮ್ಮಿ ಇಲ್ಲ, ಎರಡು ಹಂಗೆ ಬೇಡ ಬಿಟ್ಟು ಅಷ್ಟೇ. ವ್ಯಾಪಾರ 65,000 ನೋಡು. ಬಿಡಲ್ಲ, ಇಲ್ಲ ಬೇಡ ನೋಡು.
50,000 ಒಂದೊಂದು.
ಏನಿಲ್ಲ, ವ್ಯಾಪಾರ ಇಲ್ಲ. ಎಲ್ಲಿ ಕೇಳ್ತಾರೆ ಅವ್ರು? ಎರಡು ಮರಿ ಸೇರಿ ದೊಡ್ಡ ಮರಿ ಕೇಳ್ತಿಲ್ಲ. ದೊಡ್ಡ ಮರಿ ಅಯ್ಯೋ ಅಯ್ಯೋ ಅದನ್ನ.
ಅಣ್ಣ ಎಷ್ಟು ಹೇಳಿರ? 32.
ಅಣ್ಣ, ಎಷ್ಟು ಹೇಳಿ ಅಣ್ಣ ಒಂದೊಂದು? ಎಷ್ಟು ಹೇಳ? ಎಷ್ಟು ಹೇಳ ವ್ಯಾಪಾರ?
ಏನು ಒಂದೊಂದ?
ಹಾಂ.
16.5 ಹಂಗೆ.
16.5. ಅಣ್ಣ, ಎಷ್ಟು ಹೇಳ್ಯ? ಎಷ್ಟು ಹೇಳ ವ್ಯಾಪಾರ? ಹಾಂ.
35.
35,000. 24,000 ಒಂದು ಹೇಳ್ಯಾರ ಅಂತ ನೋಡ್ರಿ. ಎಷ್ಟು? 24 ಹೇಳಿರಲ್ಲ? ಎಷ್ಟು ಹೇಳಿರ? ಹೆಂಗೆ ಹೇಳಿರ? ಹಾಂ, 8.5. ಇಲ್ಲ, ಕೊಯ್ಯವ ಇವು. ಇಲ್ಲಿ ಒಂದು 15,000, 13,000 ರೂಪಾಯಿ ಇರ್ತದೆ ನೋಡ್ರಿ ಇದು. ಮೇಕೆಗಳಿವೆಲ್ಲ 18,000 ಹೇಳ್ತಾರಂತೆ, 18,000. ಹೆಂಗೆ ಹೇಳಿರಿ ಇದು? ಹೆಂಗೆ ಹೇಳಿರ? ಹಾಂ, ಹೆಂಗಾಗ್ಯಾವು? 10,600 ಹಂಗೆ ಎಲ್ಲ ಹೋಗ್ಯಾವಂತ ನೋಡ್ರಿ. ಅಜಾವ್, ಹೆಂಗೆ ಹೇಳ್ಯಾ? ಎಷ್ಟು? 14.5. ನಾಲ್ಕೆ. ಎಷ್ಟು ಹೇಳ್ಯಾವ? ಹಾಂ, 13.5. ಅಣ್ಣ, ಹೆಂಗೆ ಹೇಳಿರ ಒಂದು? ಎಷ್ಟು ಹೇಳಿರಣ್ಣ ಒಂದೊಂದು ರೈಟು? 16.5, 16.5. ಅಪ್ಪಿ, ಓಯ್, ಅಲೇ ಅಪ್ಪಿ, ನಿಮ್ಮವೆಲ್ಲ ಆ ಎಷ್ಟಕ್ಕಾಗ್ಯಾವು? ಎಲ್ಲ ಮೇಕೆ ಇವೆಲ್ಲ ಹಾಲಿಂದು. ನಿಮ್ಮವೆಲ್ಲ ಎಷ್ಟು ಹೇಳಿರಣ್ಣ? ಕುತ್ಕೊಳ್ಳಿ, ಕುತ್ಕೊಳ್ಳಿ. ಎಷ್ಟು ಹೇಳಿರ? 16.5 ಹಂಗ ಒಂದೊಂದು ಹೇಳ್ಯಾರ ಅಂತ. ಎಲ್ಲ ನಿಮ್ಮವೆಲ್ಲ? ಎಲ್ಲ ಅಣ್ಣವ್ರದ್ದು.